4ನೇ ತಾರೀಕು ಸಾಯಂಕಾಲ ನಾವು ಮಂಗಳೂರಿಗೆ ಬಂದ ಮೇಲೆ ಈಗಿನವರೆಗೂ ಕೂಡ ನಾವು ಸಂಬಂಧಪಟ್ಟ ಎಲ್ಲರ ಜೊತೆಗೂ ಕೂಡ ಸಮಾಲೋಚನೆಯನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಏನೆಲ್ಲ ಕರಾವಳಿ ಪ್ರದೇಶದಲ್ಲಿ ಘಟನೆಗಳಾಗಿದ್ದಾವೆ, ಇದೊಂದು ಸೂಕ್ಷ್ಮವಾದಂಥ ಒಂದು ಜಿಲ್ಲೆ ಮಂಗಳೂರು ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಕೂಡ ಅಭಿಮಾನ ಇದೆ. ಇಡೀ ಕರ್ನಾಟಕದ ಜನರಿಗೆ ಕರಾವಳಿ ಪ್ರದೇಶದ ಬಗ್ಗೆ ಅಭಿಮಾನ ಇದೆ. ಆದರೆ ಇತ್ತೀಚಿನ ಘಟನೆಗಳು, ಅದನ್ನು ನಾವು ವೈಲೆನ್ಸ್ ಅಂತ ಹೇಳ್ತೀವಿ, ಅದು ಏನು ಕೊಲೆಗಳಾಗಿದ್ದಾವೆ, ಅದಕ್ಕೆ ಕಮ್ಯುನಲ್ ಬಣ್ಣಗಳನ್ನು ಕೊಡ್ತಕ್ಕಂಥ ಕೆಲಸಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದನ್ನು ಅತ್ಯಂತ ಕಟುವಾದಂಥ ಶಬ್ದಗಳಿಂದ ನಾವು ಖಂಡಿಸ್ತೇವೆ. ಯಾರೋ ದುಷ್ಕರ್ಮಿಗಳು, ಕೊಲೆಗಡಕರು ಇಂಥ ಪ್ರಯತ್ನಗಳ 2% ಇಡೀ ಜಿಲ್ಲೆನಲ್ಲಿ ಅಧ್ವಾನ ಮಾಡ್ತಾ ಇರ್ತಕ್ಕಂಥದ್ದು, ಗೊಂದಲಗಳನ್ನು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಸೌಹಾರ್ದತೆಯನ್ನು ಹಾಳು ಮಾಡ್ತಾ ಇರ್ತಕ್ಕಂಥದ್ದು ಕೇವಲ 2% ಜನ. ಇನ್ನುಳಿದಂಥ 8% ಮತ್ತಷ್ಟು ಅದರ ಲಾಭವನ್ನು ಹ್ಯಾಕ್ ಪಡ್ಕೊಳ್ಬಹುದು, ರಾಜಕೀಯವಾಗಿ ಅದರ ಲಾಭಗಳನ್ನು ನಾವು ಹ್ಯಾಕ್ ಪಡ್ಕೊಳ್ಬಹುದು ಅಂತ ಹೇಳಿ ಅದಕ್ಕೆ ಬೇಕಾದಂಥ ಲ್ಯಾಬೊರೇಟರಿಗಳನ್ನ ಮತ್ತು ರಿಸರ್ಚ್ ಅನ್ನ ಮಾಡ್ತಕ್ಕಂಥದ್ದು, ಅದರ ಪ್ರಯೋಜನವನ್ನು ಪಡ್ಕೊಳ್ತಕ್ಕಂಥ ಪ್ರಯತ್ನಗಳಾಗ್ತಾ ಇರ್ತಕ್ಕಂಥದ್ದನ್ನು ಕೂಡ ನಾವು ಖಂಡಿಸ್ತೇವೆ. ಹಾಗಾಗಿನೇ 90% ಜನರದ ಪಾತ್ರ ಏನು ಇಲ್ಲ ಇಲ್ಲಿ. ಆದ್ರೆ ನಾವು ಅವರೆಲ್ಲರಿಗೂ ಕೂಡ ಅಪೀಲ್ ಮಾಡ್ತಾ ಇದ್ದೇವೆ, ಎಲ್ಲ ನಾಗರಿಕರಲ್ಲಿ ನಾವು ಅಪೀಲ್ ಮಾಡ್ತಾ ಇದ್ದೇವೆ, ಮತದಾರರಲ್ಲಿ ಅಪೀಲ್ ಮಾಡ್ತಾ ಇದ್ದೇವೆ, ವಿವಿಧ ಸಮುದಾಯಗಳ ಸಂಘ ಸಂಸ್ಥೆಗಳ ಮುಖ್ಯಸ್ಥರ ಜೊತೆಗೂ ಕೂಡ ನಾವು ಮಾತಾಡಿದ್ದೇವೆ, ಗೌರವಾನ್ವಿತ ಧಾರ್ಮಿಕ ಮುಖಂಡರ ಜೊತೆಗೂ ಕೂಡ ನಾವು ಸಮಾಲೋಚನೆ ಮಾಡಿದ್ದೇವೆ. ಹಾಗೇನೆ ಎಕ್ಸಿಕ್ಯೂಟಿವ್ ಯಾರಿದ್ದಾರೆ, ಜಿಲ್ಲಾಡಳಿತದ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೂ ನಾವು ಮಾತಾಡಿದ್ದೇವೆ. ಸೊ ಅವರ ರೋಲ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಏನು, ಇವತ್ತಾಗ್ತಾ ಇರ್ತಕ್ಕಂಥ ಘಟನೆಗಳ ಹಿನ್ನೆಲೆಯಲ್ಲಿ ಅವರು ತೆಗೆದುಕೊಂಡಿರುವಂಥ ಕ್ರಮಗಳೇನು ಮತ್ತು ಅವರು ಮಾಡಬೇಕಾಗಿದ್ದಂಥ ಜವಾಬ್ದಾರಿಗಳೇನು. ಅದರ ಜೊತೆಗೆ ಒಂದು ರಾಜಕೀಯ ಪಕ್ಷವಾಗಿ ಕೂಡ ನಾವು ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ಜನಪ್ರತಿನಿಧಿಗಳು, ಹಿರಿಯ ಮುಖಂಡರುಗಳು, ಪದಾಧಿಕಾರಿಗಳು ಇವರೆಲ್ಲರ ಜೊತೆಗೂ ಕೂಡ ಸಮಾಲೋಚನೆಯನ್ನು ಮಾಡಿದ್ದೇವೆ. ನಮ್ಮ ರಾಜಕೀಯ ಪಕ್ಷವಾಗಿ ನಾವು ಒಂದು ರಾಜಕಾರಣದಲ್ಲಿ ಇದ್ದು ನಮ್ಮ ಜವಾಬ್ದಾರಿಗಳು, ನಮ್ಮ ಕಾರ್ಯಕ್ರಮಗಳನ್ನ ನಾವು ಹೇಗೆ ಮಾಡ್ಕೊಂಡು ಬಂದಿದ್ದೀವಿ, ಇಂಥ ಸೂಕ್ಷ್ಮವಾದಂಥ ಘಟನೆಗಳು ಬಂದಂತ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಜವಾಬ್ದಾರಿಗಳನ್ನ ಮಾಡ್ತಿದ್ದವ, ಈ ತರದ ಬಗ್ಗೆನೂ ಕೂಡ ನಾವು ನಮ್ಮ ಅಭಿಪ್ರಾಯಗಳನ್ನ ನಾವು ನಮ್ಮ ಮುಖಂಡರುಗಳಿಂದನೂ ಕೂಡ ನಾವು ಸಂಗ್ರಹ ಮಾಡ್ಕೊಂಡಿದ್ದೇವೆ. ನಾವು ವರದಿಯನ್ನು ಇನ್ನೂ ಫೈನಲ್ ಮಾಡಿಲ್ಲ ನಾವು. ಹಾಗೇನೆ ಸಿವಿಲ್ ಸೊಸೈಟೀಸ್ ಜೊತೆಗೆ ಮಾತಾಡಿದ್ದೇವೆ. ಹೀಗೆ ಎಲ್ಲರ ಜೊತೆಗೂ ಕೂಡ ನಾವು ದೀರ್ಘವಾದಂಥ ಸಮಾಲೋಚನೆಯನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಅನೇಕ ಮಾಹಿತಿಗಳನ್ನ ನಾವು ಪಡ್ಕೊಂಡಿದ್ದೇವೆ ನಾವು. ಆದ್ರೆ ನಾವು ಇನ್ನೂ ಕೂಡ ಬೇರೆ ಜಿಲ್ಲೆಗಳಿಗೂ ಕೂಡ ಹೋಗ್ಬೇಕಾಗಿದೆ. ಉಡುಪಿ ಮತ್ತು ಕಾರವಾರ ಜಿಲ್ಲೆಗಳಿಗೂ ಕೂಡ ಅದನ್ನ ಸದ್ಯಕ್ಕೆ ನಾವು ಮುಂದೂಡ್ತಾ ಇದೀವಿ. 9, 10, 11 ನಾವು ಅದನ್ನ ಮುಂದೂಡ್ತಾ ಇದೀವಿ. ಕಾರಣ ಏನು ಅಂತ ಹೇಳಿದ್ರೆ, ನಾವು ಸೋಮವಾರ ಅಥವಾ ಮಂಗಳವಾರ ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಉಪಮುಖ್ಯಮಂತ್ರಿಗಳನ್ನ, ಹಾಗೇನೆ ಕಾನೂನು ಸಚಿವರನ್ನ, ಹಾಗೇನೆ ಗೃಹ ಸಚಿವರನ್ನು ಕೂಡ ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ವಾತಾವರಣದ ಬಗ್ಗೆ ಅವರ ಗಮನಕ್ಕೂ ಕೂಡ ತಂದು ಒಂದು ಮಧ್ಯಂತರ ವರದಿಯನ್ನು ನಾವು ತಯಾರು ಮಾಡಿ, ಇಂಟರಿಮ್ ರಿಪೋರ್ಟ್ ಅಂತ ಏನ್ ಹೇಳ್ತೀವಿ ಆ ವರದಿಯನ್ನ ತಯಾರು ಮಾಡಿ ಮತ್ತು ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಅದನ್ನ ಸಲ್ಲಿಸಿ ನಂತರ ನಾವು ನಮ್ಮ ಪ್ರವಾಸದ ಕಾರ್ಯಕ್ರಮಗಳನ್ನ ಹ್ಯಾಕ್ ಮಾಡಬೇಕು ಮತ್ತು ಯಾವ್ಯಾವ ಪ್ರದೇಶಗಳಿಗೆ ಹೋಗ್ಬೇಕು, ಕ್ಷೇತ್ರವಾರು ಹೋಗ್ಬೇಕಾ ಅಥವಾ ತಾಲೂಕು ವೈಸ್ ಹೋಗ್ಬೇಕಾ ಮತ್ತು ಬೇರೆ ಜಿಲ್ಲೆಗಳಲ್ಲಿ ಯಾವ ಕಾರ್ಯಕ್ರಮಗಳನ್ನ ಹಾಕೊಳ್ಬೇಕು ಅಂತ ಹೇಳಿ ಆ ಒಂದು ಈಗಾಗಲೇ ನಮ್ಮ ಡಾಕ್ಟರ್ ನಾಸಿರ್ ಹುಸೇನ್ ಅವರು ನೇತೃತ್ವದಲ್ಲಿ ನಾವು ಈ ತಂಡವನ್ನು ಬಂದಿದ್ದೇವೆ. ದೀರ್ಘವಾಗಿ ಸಮಾಲೋಚನೆಯನ್ನು ಮಾಡಿದ್ದೇವೆ. ಇನ್ನೂ ಒಂದಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡಬೇಕಾಗಿದೆ, ಇನ್ನೊಂದಷ್ಟು ಸಮಾಲೋಚನೆಗಳನ್ನು ಮಾಡಬೇಕಾಗಿದೆ. ಹಾಗಾಗಿ ನಾವು ಹೆಚ್ಚು ವಿವರಗಳನ್ನು ಈಗಲೇ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂತ ಹೇಳಿದ್ರೆ we are not authorised to present before the media of various issues.
Will
ಯಾಕಂತ ಹೇಳಿದ್ರೆ ಸೂಕ್ಷ್ಮವಾದಂಥ ವಿಷಯ, ಅಂತಿಮವಾದಂಥ ವರದಿಯನ್ನು ಅಲ್ಲೇ ಪಕ್ಷದ ವತಿಯಿಂದ ಅದನ್ನು ಬಿಡುಗಡೆ ಮಾಡ್ತಾರೆ ಅಂತ ಹೇಳಿ ಆಗ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂತಂದ್ರೆ ಇನ್ನೂ ವರದಿಯನ್ನೇ ನಾವು ತಯಾರು ಮಾಡಿಲ್ಲ, ನಮ್ಮ ಬರೀ ಅಬ್ಸರ್ವೇಷನ್ಸ್ ಅಷ್ಟೇ ಮಾಡಿದ್ದೇವೆ. ಯಾವ ರೀತಿಯಾದಂಥ ರೆಕಮೆಂಡೇಶನ್ಸ್ ಅನ್ನ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಒಂದೆರಡು ಸಾರಿ ನಾವು ಸಮಿತಿಯವರು ಸಮಾಲೋಚನೆಯನ್ನ ಮಾಡಿದ ಮೇಲೆ ವರದಿಯನ್ನು ನಾವು ತಯಾರು ಮಾಡ್ತೇವೆ.
Hegde ಬ್ರೀಫ್ ಆಗಿ ನಮ್ಮ ಈ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಆದಮೇಲೆ ನಮಗೆ ಭಾಳ ಕ್ಲಿಯರ್ ಆಗಿ ನಮ್ಮ ಸರ್ಕಾರ ವತಿಯಿಂದ ಮತ್ತು ಪಕ್ಷದ ವತಿಯಿಂದ ಕ್ಲಿಯರ್ ಆಗಿ ಹೇಳಿದ್ದಾರೆ, ಈ ಭಾಗದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಗೋಸ್ಕರ ನಾವು ಕೆಲಸ ಮಾಡಬೇಕು, ಅದಕ್ಕೆ ಏನೆಲ್ಲ ಮಾಡಬೇಕು ಆ ಸಜೆಷನ್ಸ್ ಎಲ್ಲ ಬರಬೇಕು, ಮತ್ತು ಯಾಕೆ ಈ ಥರ ಒಂದು ವಾತಾವರಣ ಇಲ್ಲಿ ಕ್ರಿಯೇಟ್ ಆಗಿದೆ. ಒಂದು ಕಾಲದಲ್ಲಿ ಮಂಗಳೂರು, ಉಡುಪಿ ಕರಾವಳಿ ರೀಜನ್ ಅಂದರೆ ಈ ಬ್ಯಾಂಕಿಂಗ್ ಪೈನಿಯರ್ಸ್ ಆಗಿದ್ರು, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದಾಗರು, ಎಕನಾಮಿಕ್ ಆಕ್ಟಿವಿಟಿ ಆಗ್ತಾಯಿತ್ತು, ಭಾಳ ಪ್ರೋಗ್ರೆಸಿವ್ ಆಗಿರೋದು ಒಂದು ಪ್ರಾಂತ ಆಗಿತ್ತು ಇದು. ಆಮೇಲೆ ಇಲ್ಲಿ ಭಾಳ ಕಲ್ಚರಲ್ ವೈಬ್ರೆನ್ಸ್ ಇತ್ತು ಇಲ್ಲಿ, ಯಕ್ಷಗಾನ ಅವೆಲ್ಲ ಕಲ್ಚರಲ್ ಇಂಟರ್ವೆನ್ಷನ್ಸ್ ಇತ್ತು, ತುಂಬಷ್ಟು ಕಾಂಟ್ರಿಬ್ಯೂಷನ್ ಈ ಭಾಗದಿಂದ ಇಡೀ ಸ್ಟೇಟಿಗೆ ಬಂದಿತ್ತು.
ಯಕ್ಷಗಾನ.
ಸೊ ಈಗ ಯಾಕೆ ಆ ಥರ ಆಗ್ತಾ ಇದೆ, ಯಾಕೆ ಈ ಮರ್ಡರ್ಸು, ಯಾಕೆ ಈ ವೈಲೆನ್ಸು, ಯಾಕೆ ಈ ಕಮ್ಯುನಲ್ ಪೋಲರೈಸೇಷನು ಅನ್ನೋದನ್ನು ಎಲ್ಲರಿಗೆ ಒಂಥರ ಚಿಂತೆ ಆಗಿದೆ. ಅದಕ್ಕೆ ಎಲ್ಲ ಸೀನಿಯರ್ ಲೀಡರ್ಸು ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ನಾವು ಮೊನ್ನೆ ಬಂದಾಗಿಂದ ಬಂದ ತಕ್ಷಣವೇ ನಾವು ಜನರನ್ನು ಭೇಟಿ ಮಾಡೋದು ಸ್ಟಾರ್ಟ್ ಮಾಡಿದ್ವಿ. ಸಿವಿಲ್ ಸೊಸೈಟಿ ಗ್ರೂಪ್ಸಿಗೆ ಭೇಟಿ ಆಗಿದ್ದೀವಿ, ನಮ್ಮ ಪಾರ್ಟಿ ಲೀಡರ್ಸಿಗೆ ಭೇಟಿ ಆಗಿದ್ದೀವಿ, ರೆವಿನ್ಯೂ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಪೊಲೀಸ್ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಆಮೇಲೆ ಆಟೋ ಡ್ರೈವರ್ಸು, ಕಾರ್ಮಿಕರು, ಇದು ಚೇಂಬರ್ಸ್ ಆಫ್ ಕಾಮರ್ಸು, ಕ್ರೆಡೈದು, ಲಾಯರ್ಸು, ಬುದ್ಧಿಜೀವಿಗಳು, ಆಮೇಲೆ ರೈಟರ್ಸು, ಬೇರೆ ಬೇರೆ ಬಿಸ್ನೆಸ್ ಎಂಟರ್ಪ್ರೈಸಸ್ ಅವರು, ಎಜುಕೇಷನಿಸ್ಟು, ಇವ್ರಿಗೆ ಮತ್ತು ಎಲ್ಲ ಧರ್ಮಗುರುಗಳಿಗೂ ಭೇಟಿ ಆಗಿದ್ದೀವಿ, ಬೇರೆ ಬೇರೆ ಕಮ್ಯುನಿಟಿ ಸ್ಟೇಕ್ ಹೋಲ್ಡರ್ಸು ಭೇಟಿ ಆಗಿದ್ದೀವಿ.
ಕಾರ್ಮಿಕರು, ರೈಟರ್ಸ್,
ಎಲ್ಲ ಕಡೆಯಿಂದನೂ ಫೀಡ್ಬ್ಯಾಕ್ ತೊಗೊಂಡಿದ್ದೀವಿ. ಮುಂದೆ ಉಡುಪಿ ಕಾರವಾರಗೂ ಹೋಗೋದಿದೆ ನಮ್ಮದು. ಯಾವ ಥರ ಇಲ್ಲಿ ಇದು ಅಡ್ಮಿನಿಸ್ಟ್ರೇಟಿವ್ ಫೇಲ್ಯೂರ್ನ, ಇಲ್ಲಿ ಇಲ್ಲಿಗಲ್ ಆ್ಯಂಟಿ ಸೋಷಿಯಲ್ ಆ್ಯಕ್ಟಿವಿಟೀಸ್ ಆಗ್ತಾ ಇದೆಯಾ, ಇವೆಲ್ಲ ನಾವು ಪತ್ತೆ ಹಚ್ಚಕ್ಕೆ ಟ್ರೈ ಮಾಡಿದ್ದೀವಿ. ನಮ್ಮದೊಂದೇ ಆಗಿರೋದು ಒಂದು ಇಂಟೀರಿಯಂ ರಿಪೋರ್ಟ್ ಇವಾಗ ಪಾರ್ಟಿ ಪ್ರೆಸಿಡೆಂಟಿಗೆ ಮತ್ತು ಚೀಫ್ ಮಿನಿಸ್ಟರ್ಗೆ ಮತ್ತು ನಮ್ಮ ಪಾರ್ಟಿ ಸೀನಿಯರ್ ಲೀಡರ್ಶಿಪ್ ಎಲ್ಲ ನಾವು ಕೊಡ್ತೀವಿ. ಅದಾದಮೇಲೆ ಏನೇನು ಕಾರ್ಯಕ್ರಮಗಳು ಮಾಡಬೇಕಿಲ್ಲಿ, ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಷನ್ ಏನು ತೊಗೋಬೇಕು, ಆರ್ಗನೈಸೇಷನ್ ಯಾವ ಥರ ಸ್ಟ್ರೆಂಥನ್ ಮಾಡಬೇಕು. ಯಾಕಂದರೆ ನಮ್ಮದು ನ್ಯಾಷನಲ್ ಪಾರ್ಟಿ, ಒಬ್ಬ ರೆಸ್ಪಾನ್ಸಿಬಲ್ ಪಾರ್ಟಿ, ಈ ದೇಶಕ್ಕೆ ಸ್ವತಂತ್ರ ತಂದಿರೋ ಪಾರ್ಟಿ. ಸೊ ನಮ್ಮ ಪಾರ್ಟಿ ಕೂಡ ಸ್ಟ್ರೆಂಥನ್ ಆಗಬೇಕು. ಇಲ್ಲಿ ಸ್ಟ್ರೆಂಥನ್ ಆಗಿ ಸಮಾಜದಲ್ಲಿ ಇಂಟರ್ವೆನ್ಷನ್ಸ್ ಮಾಡಬೇಕು. ಅವಾಗಲೇ ನಾವು ಮತ್ತೆ ಇದೇನು ಇಲ್ಲಿ ಸ್ಥಿತಿ ಆಗಿದೆ, ಏನು ವಾತಾವರಣ ಬೆಳ್ಕೊಂಬಂದಿದೆ, ಅಲ್ಲಿ ಸುಧಾರಿಸೋಕ್ಕೆ ನಮಗೆ ಒಂದು ಅವಕಾಶ ಸಿಗುತ್ತೆ. ಪ್ಲಸ್ ಅದ್ರ ಜೊತೆಯಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಯನ್ನು ಮುಂದೆ ಎಸ್ಟಾಬ್ಲಿಷ್ ಮಾಡೋಕ್ಕೆ ನಮಗೆ ಇಲ್ಲಿ ಆಗುತ್ತೆ. ಇಲ್ಲಿ ನಮಗೆ ಸುಮಾರು ಜನರು ಹೇಳ್ತಾ ಇದ್ರು, ಈಗಾಗಲೇ ಕಾಲೇಜಸಲ್ಲಿ ಯಾರು ಅಡ್ಮಿಷನ್ಸ್ಗೋಸ್ಕರ
Book ಮಾಡಿ.
ರಿಸರ್ವೇಷನ್ಸ್ ಮಾಡಿಸ್ಕೊಂಡಿದ್ರು, ಅವರೆಲ್ಲರೂ ಕ್ಯಾನ್ಸಲೇಷನ್ಸ್ ಮಾಡ್ತಾ ಇದ್ದಾರೆ.
Cancel.
ಎಕನಾಮಿಕ್ ಆ್ಯಕ್ಟಿವಿಟಿ ಆಗಲ್ಲ. ಚೇಂಬರ್ಸ್ ಆಫ್ ಕಾಮರ್ಸ್ ಅವ್ರು ಹೇಳ್ತಾ ಇದ್ರು, 7 ಗಂಟೆ ಆದ ತಕ್ಷಣ ಈ ಇಡೀ ಈ ಎಲ್ಲ ಬಂದ್ ಮಾಡಿಬಿಟ್ರೆ Business activity ಎಲ್ಲ ಖತಮ್ ಆಗುತ್ತೆ, ಇನ್ವೆಸ್ಟ್ಮೆಂಟ್ಸ್ ಬರಲ್ಲ.
Business activity.
ಆಮೇಲೆ ರಿಯಲ್ ಎಸ್ಟೇಟ್ ಅವರು ಕಂಪ್ಲೇಂಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಯಾರೇ ಪಾರ್ಟಿಯವನು ಇರಲಿ, ಯಾವುದೇ ಸಮುದಾಯನ ಇರಲಿ, ಮರ್ಡರು ವೈಲೆನ್ಸಿಗೆ ಜಾಗ ಇರಬಾರ್ದು. ಅವನ ಬ್ಯಾಕ್ಗ್ರೌಂಡ್ ಏನಾದ್ರು ಇರಲಿ, ಯಾವ್ದನ ಪೊಲಿಟಿಕಲ್ ಅಫಿಲಿಯೇಷನ್ ಇರಲಿ, ಯಾವ ಜಾತಿಯವನು ಇರಲಿ, ಮರ್ಡರಿಗೆ ವೈಲೆನ್ಸಿಗೆ ಜಾಗ ಇರಬಾರ್ದು. ಅದಕ್ಕೆ ಏನೆಲ್ಲ ನಾವು ಅಡ್ಮಿನಿಸ್ಟ್ರೇಟಿವ್ ಮೆಷರ್ಸ್ ತೊಗೋಬೇಕು ಅವೆಲ್ಲ ತೊಗೊಂಡಂಗೆ ಮಾಡಿಸ್ತೀವಿ.
We are against it.
We are completely against it. ಯಾರೋ ಹೇಳ್ಬೋದು, ಇವನು ಅವನು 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 ಅವ್ರ ಆ ಜಾತಿ, ಅವನು ಇದು ಮಾಡಿದ್ದ, ಅವನು ಅದು ಮಾಡಿದ್ದ. This no place for violence, there shouldn't be any place for violence. ಆಮೇಲೆ law implementing agency should do their work properly. Law prevail ಆಗಬೇಕು, ಲಾ ಇಂಪ್ಲಿಮೆಂಟ್ ಆಗಬೇಕು. ಮಿಕ್ಕಿದ್ದೆಲ್ಲ ಕೋರ್ಟಲ್ಲಿ ಏನು ನಡೀತಾ ಇರುತ್ತೆ. ಪೊಲಿಟಿಕಲ್ ಪಾರ್ಟೀಸು ಅವರ ಐಡಿಯಾಲಜೀಸ್ ಪ್ರಕಾರ ಮಾತಾಡ್ತಾರೆ, ಅವರು ಕಂಟೆಸ್ಟಿಂಗ್ ಐಡಿಯಾಲಜೀಸು ಅವ್ರು ಕಂಟೆಸ್ಟ್ ಮಾಡ್ಕೊತ ಇರ್ತಾರೆ. But law implementing agency should implement the law ಅನ್ನೋದು ನಮ್ಮದು ಒಂದು ಸ್ಟ್ಯಾಂಡು. ಅದಕ್ಕೆ ಏನೆಲ್ಲ ಮುಂದಿನ ದಿವಸಗಳಲ್ಲಿ ಮಾಡಬೇಕು ಅವೆಲ್ಲ ನಾವು ಪ್ರೋಗ್ರಾಮ್ಸ್ ಹಾಕ್ತೀವಿ. ಇಂಟೀರಿಯಮ್ ರಿಪೋರ್ಟ್ ನಾವು ಸಬ್ಮಿಟ್ ಮಾಡಿದ್ಮೇಲೆ ಬ್ಯಾಂಗ್ಳೂರಿಂದಾನೇ ನಮ್ಮ ಕೆಪಿಸಿಸಿ ಪ್ರೆಸಿಡೆಂಟು ಮತ್ತು ಬೇರೆ ಸೀನಿಯರ್ ಆಫೀಸ್ ಬೇರರ್ಸು ಆ ರಿಪೋರ್ಟನ್ನು ಬಿಡುಗಡೆ ಮಾಡ್ತಾರೆ. Thank you so much.
ಯಾವುದೇ ಒಂದು ಘಟನೆಯನ್ನು ಸಮಾಜದ ಸಮಸ್ಯೆ ಅಂತ ತಗೊಂಡು ಬರಬಾರ್ದು. ಇಲ್ಲಿ ಸಮಾಜದ ಸಮಸ್ಯೆ ಅಲ್ಲ ಅದು, ಪೊಲೀಸ್ ಇದೆ, ನ್ಯಾಯಾಲಯ ಇದೆ, ಅದು ನೋಡ್ಕೊಳ್ತದೆ. ಆದರೆ ಇದನ್ನು ಸೋಷಿಯಲ್ ಮೀಡಿಯಾ ಮುಖಾಂತರ ಸ್ಪ್ರೆಡ್ ಮಾಡಿ ಜನರಲ್ಲಿ ಗೊಂದಲ ಉಂಟು ಮಾಡಿಸುವಂಥದ್ದು ಮಾಡಿದಾಗ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಯವರು ಯಾವ ಪರಿಸ್ಥಿತಿ ಎದುರಿಸಬೇಕಾಗ್ಬೋದು ಅಂತ ಗೊತ್ತಿಲ್ಲ. ಯಾಕಂದರೆ ಒಂದು ಕಾಲದಲ್ಲಿ ಅವಿಭಾಜ್ಯ ದಕ್ಷಿಣ Kannada ಜಿಲ್ಲೆ ರಾಜ್ಯದಲ್ಲಿ ಬೆಂಗಳೂರು ಬಿಟ್ಟರೆ ದಕ್ಷಿಣ Kannada ಜಿಲ್ಲೆ ಅಂತ ಇತ್ತು. ಅದರ ಒಂದು ಮಹತ್ವವನ್ನು ಕಳ್ಕೊಳ್ಳಿಕ್ಕೆ ಶುರುವಾಗಿದೆ. ಹೆಚ್ಚಿನವರು ಇಲ್ಲಿ ಬಂದು ಇನ್ವೆಸ್ಟ್ ಮಾಡಲಿಕ್ಕೂ ಹೆದರ್ತಾ ಇದ್ದಾರೆ, ಸ್ಟೂಡೆಂಟ್ಸು ಇಲ್ಲಿ ಬರಲಿಕ್ಕೆ ಹೆದರ್ತಾ ಇದ್ದಾರೆ ಕೆಲವರು. ಹಾಗಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ಜನಪ್ರತಿನಿಧಿಗಳಂತೂ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ದಯವಿಟ್ಟು ನೀವು ಜನಪ್ರತಿನಿಧಿಗಳಾಗಿದ ಆದ ಮೇಲೆ ಇಡೀ ಎಲ್ಲ ಸಮಾಜಕ್ಕೂ ಪ್ರತಿನಿಧಿಗಳೇ ನೀವು, ಕೇವಲ ಒಂದು ಸಮಾಜಕ್ಕಲ್ಲ. ಅದರಿಂದ ಎಲ್ಲರೂ ಒಟ್ಟಾಗಿ ಹೋಗುವಂಥ ಪ್ರಯತ್ನವನ್ನು ಮಾಡಬೇಕು. ಬಿಟ್ಟರೆ ಸಮಾಜದಲ್ಲಿ ಗೊಂದಲವನ್ನು ಉಂಟು ಮಾಡಿಕೊಂಡು unrest, there should not be any unrest, ಅದಾಗುವಂಥ ಕೆಲಸ ಮಾಡಬಾರ್ದು. ಮತ್ತು ಯಾವುದೋ ಒಂದು ಘಟನೆ ನಡೆದಾಗ ಅವರ ಹಿನ್ನೆಲೆಯನ್ನು ನೋಡಿದೆ ಅವ್ರದ್ದು ಅದನ್ನು ವೈಭವೀಕರಿಸುವಂಥದ್ದು ಇದೆಯಲ್ಲ, ಅದು ಬಹಳ ತಪ್ಪಾಗ್ತದೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಮುಂದೆ ಹೊಸ ಯುವಕರಿಗೆ ಅಭಿಪ್ರಾಯ ಏನು ಬರ್ತದೆ, ಹೋ ಇದನ್ನು ಮಾಡಿದರೆ ದೊಡ್ಡ ಶಕ್ತಿ ಜನ ಆಗ್ತೇನೆ ಅನ್ನುವ ಅಭಿಪ್ರಾಯ ಬರಬಾರ್ದು ಯುವಕರಲ್ಲಿ. ಅದಕ್ಕೋಸ್ಕರ ತಪ್ಪನ್ನ ತಪ್ಪಂತ ಹೇಳುವಂಥ ಅಭ್ಯಾಸ ಮಾಡಬೇಕಾಗ್ತದೆ. ನಾವು ತಪ್ಪನ್ನ ನಾವು ವೈಭವೀಕರಿಸಿದರೆ ಮುಂದೆ ಸಮಾಜಕ್ಕೆ ಬಹಳ ತೊಂದರೆ ಆಗ್ತದೆ ಅನ್ನುವಂಥದ್ದು ನಿನ್ನೆ ಸಿವಿಲ್ ಸೊಸೈಟಿಯವರದ್ದು ಬೇರೆ ಬೇರೆ ಸಂಘಟನೆಗಳ ಹತ್ರ ಮಾತಾಡಿದಾಗ ಅವರೆಲ್ಲರೂ ಹೇಳ್ತಾ ಇದ್ದಾರೆ, 7 ಗಂಟೆಗೆ ಮಂಗಳೂರನ್ನ ಬಂದ್ ಮಾಡಿಸ್ತಾರೆ, ಯಾರು ಬರ್ತಾರೆ ಇಲ್ಲಿಗೆ ಇನ್ವೆಸ್ಟ್ ಮಾಡಲಿ, ಬಿಸ್ನೆಸ್ ಎಲ್ಲ ಕಂಟಿನ್ಯೂ ಆಗ್ತದೆ, ಎಲ್ಲ ಬಿಸ್ನೆಸ್ ಅವರಿಗೂ ತೊಂದರೆ ಆಗುವಂಥ ಪರಿಸ್ಥಿತಿ. ಇಲ್ಲಿಯ ಅಭಿವೃದ್ಧಿ ಕುಂಠಿತ ಆದಾಗ ಮುಂದೊಂದು ದಿವಸ ಯಾರು ಇಲ್ಲಿಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ ಅನ್ನುವಂಥದ್ದು ನಾವು ಜನಪ್ರತಿನಿಧಿಗಳಿಗಾಗಿ ಅರ್ಥವನ್ನು ಮಾಡಿಕೊಂಡ್ರೆ ಮಾತ್ರ ಬದಲಾವಣೆಯನ್ನು ತರಲಿಕ್ಕೆ ಆಗ್ತದೆ. ಬಿಟ್ಟರೆ ನಿಮ್ಮ ಸಮಸ್ಯೆ, ನಿಮಗೆ ಸಮಸ್ಯೆ ಇದ್ರೆ ಹೋಗಿ ವಿಧಾನಸಭೆ ಇದೆ ಚರ್ಚೆ ಮಾಡಲಿಕ್ಕೆ, ವಿಧಾನಸಭೆಯಲ್ಲಿ ಚರ್ಚೆ ಮಾಡಿ ಇಂಥ ಘಟನೆ ನಡೆದದ್ದು ಯಾರ್ದು ತಪ್ಪು ಸರಿ ಬಗ್ಗೆ ಚರ್ಚೆ ಆಗಲಿ. ಆದರೆ ಅಲ್ಲಿ ಬಂದು ನೀವು ಸಹ ಮಾತಾಡಿದಾಗ ನಿಮ್ಮೊಟ್ಟಿಗೆ ಇದ್ದವರು ವಿಪರೀತ ಭಾಷಣವನ್ನು ಮಾಡಿದಾಗ ಬಹಳ ತಪ್ಪಾಗ್ತದೆ ಅನ್ನುವ ಅಭಿಪ್ರಾಯವನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ಸಮಾಜವನ್ನು ಒಟ್ಟಿಗೆ ತಗೊಂಡು ಹೋಗುವಂತ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ.